ಪಾಂಡವಪುರ ಪಟ್ಟಣದ ಬೀರಶೆಟ್ಟಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಮುಂದಿನ 5 ವರ್ಷಗಳ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ್ದ ಎನ್ಡಿಎ ಮೈತ್ರಿಕೂಟದ ಅಭ್ಯರ್ಥಿಗಳನ್ನು ಮಾಜಿ ಶಾಸಕ ಸಿಎಸ್ ಪುಟ್ಟರಾಜು ಅಭಿನಂದಿಸಿ ಗೌರವಿಸಿದರು. ಇದೇ ವೇಳೆ ಮಾತನಾಡಿದ ಅವರು, ಬೀರಶೆಟ್ಟಹಳ್ಳಿ ಡೈರಿಯಲ್ಲಿ ಎನ್ಡಿಎ ಅಭ್ಯರ್ಥಿಗಳ ಹೋರಾಟದ ಫಲವಾಗಿ ಪ್ರಚಂಡ ಬಹುಮತದಿಂದ ಗೆಲುವು ಸಾಧಿಸಿದ್ದಾರೆ. ನೂತನ ನಿರ್ದೇಶಕರು ಉತ್ತಮವಾಗಿ ಕೆಲಸ ಮಾಡಬೇಕು ಎಂದರು. ಈ ಸಂದರ್ಭದಲ್ಲಿ ಡೇರಿ ನಿರ್ದೇಶಕರಾದ C Madhusudan, P Divakara, PG Ramesh, Sujatha, Sunanda, V Suresh, Lakshmamma, ಪುರಸಭೆ ಅಧ್ಯಕ್ಷೆ ಜ್ಯೋತಿ ಲಕ್ಷ್ಮಿ, ಬಿವೈ ಬಾಬು, ಸದಸ್ಯರಾದ ಯಶವಂತ್, ದಿಲೀಪ್, ಮಾಜಿ ಸದಸ್ಯರಾದ ಪಿಎಸ್ ಲಿಂಗರಾಜು, ಗುಣಣ್ಣ, ಬೀರಶೆಟ್ಟಹಳ್ಳಿ ಡೈರಿ ಮಾಜಿ ಅಧ್ಯಕ್ಷ ಮಧು, ಜೆಡಿಎಸ್ ಮುಖಂಡರಾದ ಜಯಕುಮಾರ್, ಬಿಎಸ್ ಜಯರಾಮ್, ತಿರುಮಲಾಪುರ ಜಯರಾಮ್, ಫಿಶ್ ನಟರಾಜು, ಬಜರಂಗಿ ಬಾಯ್ಸ್ ಅಧ್ಯಕ್ಷ ಕುಮಾರ್, ವಿವೇಕ್, ಕುಳ್ಳಂಕ ಕೃಷ್ಣೇಗೌಡ, ವ್ಯವಸ್ಥೆ ಕುಮಾರ, ಗಾಡಿ ಕುಮಾರ, ರಾಮೇಗೌಡ, ಎನ್ ದೀಪು, ಲೋಕೇಶ್, ಪೂಜಾರಿ ರಮೇಶ್, ಇರೋಡೆಬೀದಿ ಚಂದ್ರಣ್ಣ, ಪಿಎಲ್ ಆದರ್ಶ, ನರಸಿಂಹಾಚಾರಿ, ಶ್ರೀನಿವಾಸ್ ನಾಯಕ್, ಬೀರಶೆಟ್ಟಹಳ್ಳಿ ಮುರಳಿ, ಚಂದ್ರಶೇಖರ್, ಎನ್ ದೀಪು, ಟೌನ್ ಗುರು, ಬಿಜೆಪಿ ಕಾರ್ಯಕರ್ತರು, ಜೆಡಿಎಸ್ ಕಾರ್ಯಕರ್ತರು ಹಾಜರಿದ್ದರು.
ಎಲ್ಲ ಇಲ್ಲಿ ಹಾಕ್ತಾರೆ ಅಧ್ಯಕ್ಷರು.
ಆಯ್ತು ಎಲ್ಲ.
ಇಲ್ಲ ಇಲ್ಲ ಸರ್, ಆರಾಮ್ ಹಾಕಿದ್ದಾರೆ.
ಸಾರಿ ಸಾರಿ.
ಏ, ಪ್ರಸಾದ್, ಒಳಗ್ ನಡ್ರಿ ರೂಮ್ಗೆ. ಎಲ್ಲ ಪೂರ್ತಿ ಇದೆ.
ಏನಪ್ಪ,
ಹಾಕದೆ ಇನ್ನೇನೆ.
ಡೈರೆಕ್ಟ್.
ಹಂಗೆ ಹಾಕೋಣ.
Okay, thank you.
ಅಣ್ಣ, ಹಂಗೆ ಒಂದೆರಡು ಮಾತಾಡಿ.
ಹಳ್ಳಿಯ ಹಾಲು ಉತ್ಪಾದಕರ ಸಂಘದ ಆಡಳಿತ ಮಂಡಳಿಯಲ್ಲಿ ಇವತ್ತು NDA ಅಭ್ಯರ್ಥಿಗಳು ಪ್ರಚಂಡ ಬಹುಮತವನ್ನು ಇವತ್ತು ಗೆಲುವು ಸಾಧಿಸಿದ್ದಾರೆ. ನಾನಾದರೂ ಈ ಸಂದರ್ಭದಲ್ಲಿ ನೂತನ ಡೈರೆಕ್ಟರ್ಗಳಿಗೆ ವಿನಂತಿ ಇಷ್ಟೇ, ಭಾಳ ವರ್ಷಗಳಿಂದ ನಿಮ್ಮ ಹೋರಾಟದ ಫಲವಾಗಿ ಇವತ್ತು ಅಲ್ಲಿ ಸೇರಿದವರು ನಿಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಉತ್ತಮವಾಗಿ ಡೈರಿ ನಡ್ಸ್ಕೊ ಹೋಗುವಂಥ ಕೆಲಸನ ಈ ಸಂದರ್ಭದಲ್ಲಿ ಒಗ್ಗಟ್ಟಾಗಿ ಮಾಡ್ಕೊ ಹೋಗ್ಬೇಕು ಅಂತೇಳಿ ವಿನಂತಿ ಮಾಡ್ತೇನೆ. ಎಲ್ಲ ಕೊಡಿ, ಕೊಡಿ.